ಚಾಲಕನಿಗೆ ಚಕ್ಕರ್ ಬಂದು ನಿಯಂತ್ರಣ ತಪ್ಪಿ ನಿಂತಿದ್ದ ಕಾರಿಗೆ ಗುದ್ದಿ ಹೊಲದಲ್ಲಿ ಕಾರು ನುಗ್ಗಿದ ಘಟನೆ ಚಿಕ್ಕೋಡಿ ನಗರದ ಗಣೇಶ್ ನಗರ ಹತ್ತಿರ ಚಿಕ್ಕೋಡಿ ಬೆಳಗಾವಿ ಮುಖ್ಯ ರಸ್ತೆ ಮೇಲೆ ನಡೆದಿದೆ. ಸಿದ್ದು ಎಂಬುವರು ಅಥಣಿಯಿಂದ ಸಂಕೇಶ್ವರ ನಗರಕ್ಕೆ ಮದುವೆಗಾಗಿ ತನ್ನ ಕಾರಿನಿಂದ ಹೋಗ್ತಿದ್ರು. ಚಿಕ್ಕೋಡಿ ಹೊರದಲ್ಲಿರುವ ಗಣೇಶ್ ನಗರ್ ಗೇಟ್ ಹತ್ತಿರ ಫರ್ನಿಚರ್ ಅಂಗಡಿ ಮುಂದೆ ತೆರಳುವ ಸಿದ್ದು ಅವರಿಗೆ ಚಕ್ಕರ್ ಬಂತು. ಇದರಿಂದ ವಾಹನ ಮೇಲಿನ ನಿಯಂತ್ರಣವನ್ನು ತಪ್ಪಿ ರಸ್ತೆ ಪಕ್ಕದಲ್ಲಿರುವ ಬೇರೆ ಕಾರಿಗೆ ಡಿಕ್ಕಿ ಹೊಡೆದು ಮೆಣಸಿನಕಾಯಿ ತೋಟದಲ್ಲಿ ಕಾರು ಹೋಗಿ ನಿಂತಿದೆ. ಕಾರಿನ ಏರ್ ಬ್ಯಾಗ್ ಓಪನ್ ಆಗಿವೆ. ಕಾರ್ದಲ್ಲಿ ಒಟ್ಟು ಮೂರು ಜನರು ಇದ್ದು ಗಾಯಗೊಂಡಿದ್ದಾರೆ. ಪಕ್ಕದಲ್ಲಿ ಟ್ರಾನ್ಸ್ಫಾರ್ಮರ್ ಇತ್ತು. ಆದರೆ ಅದೃಷ್ಟವಶಾತ್ ಟ್ರಾನ್ಸ್ಫಾರ್ಮರ್ದ ಅತ್ಯಂತ ಸಮೀಪದಿಂದ ಕಾರು ಹೊಲದಲ್ಲಿ ಹೋಗಿ ನಿಂತಿದೆ. ಇಲ್ಲವಾದರೆ ದೊಡ್ಡ ಅನಾಹುತ ಆಗ್ತಿತ್ತು ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಸ್ಥಳಕ್ಕೆ ಚಿಕ್ಕೋಡಿ ಸಂಚಾರಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಕಲಾವತಿ ಚಾಜಗೋಡ್ ಭೇಟಿ ನೀಡಿ ಪರಿಶೀಲಿಸಿದರು. ಎಲ್ಲಿಂದ ಬರ್ತಾಯಿದ್ರಿ?
ಹತ್ತನೇ ರೀ.
ಹದಿನೈದು ಈ ಕಡೆ ಎಲ್ಲ ಹೋಗ್ತಾ ಇದ್ರಿ?
ಇಲ್ಲೇ ಲಗ್ನ ಅದ ರೀ, ಇಲ್ಲಿ ಸಂಕೇಶ್ವರ.
ಸಂಕೇಶ್ವರ ಹೋಗ್ತಾ ಇದ್ರಿ.
ಹೌದು.
ಏನು ಚಕ್ಕರ್ ಬತ್ರಿ?
ಹೌದಣ್ಣ, ಹೌದು.
ಹಾಂ ಹಾಂ ಒಬ್ಬರೇ ಇದ್ದೀರೇನಾ?
ಏ ನಾ ಇಬ್ಬರು ತಂಗಿಗಳು, ತಮ್ಮ ಒಬ್ಬರು ನಾ.
ಹಾಂ ಹಾಂ ಯಾರಿಗೇನು ಹತ್ತೈತಿ?
ಯಾರಿಗೇನಾಗಿಲ್ಲ.
ಹಾಂ ಹಾಂ ಚಕ್ಕರ್ ಬರೋಣ ಈ ಸೈಡ?
ಈಗ ಹಾಂ, ಇಷ್ಟ ರೀ.
ಈ ಸೈಡ ಆ ಗಾಡಿಗೆ ಇದೆ.
ಹ್ಞೂ ಅಣ್ಣ ರೀ.
ಆ ಗಾಡಿನ ಗಾಡಿಯವ್ರಿಗೆ ಯಾರಿಗೆ ಅದ್ರಾಗ?
ಅಲ್ಲೇನು ಯಾರಿಲ್ಲ, ನಿಂತೈತೆ ರೀ. ಅಲ್ಲಿ ನಾವು ಸ್ವಲ್ಪ ಏನು ಬಂದು ಕಿಸಿಂದ ಏನು ತೊಂದರೆ ಆತ್ಲ ಅಲ್ಲಿ.
ಹಾಂ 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 ಏನು ಹೆಸರು ಸರ್?
ಓರ್.
ಏನು ಹೆಸರು ರೀ?
ನನ್ನ ಹೆಸರು ಸಿದ್ದು ಅಂತ ಹೇಳಿ.
ಹಾಂ ಹಾಂ ಮಾತಾಡ್ತೀರಿ, ಏನಾಗಿತ್ತು?
ಎಲ್ಲಿಂದ ಬರತೈತದ ಗಾಡಿ?
ಯಾರಿಗೆ ಹತ್ತೈತಿ?
ಸ್ವಲ್ಪ ಏನೋ ಹತ್ತೈತೆ ಅಂದ್ರೆ ನಾವು.